ರೀತಿ ಕೃಷ್ಣ ಮೇಲ್ದಂಡೆ ಯೋಜನೆಗೆ ಏನು ಎತ್ತರಕ್ಕೆ ಸಂಬಂಧಪಟ್ಟಂಗೆ ನನ್ನ ಗಮನಕ್ಕೆ ಇಲ್ಲ ಅಂತ, ಇದು ಎಷ್ಟರ ಮಟ್ಟಿಗೆ ಸರಿ?
ಸರ್ ಸರ್ ಅವರು ಅಲ್ಲ, ಜಿಲ್ಲೆಯ ಹಿರಿಯ ರಾಜಕಾರಣಿಗಳು, ಏಳು ಸತಿ ಸಂಸದರಾಗ್ಯಾರ, ಮೂರ್ ಸತಿ ಶಾಸಕರಾಗ್ಯಾರ, ಮೂರ್ ಸತಿ ಮಂತ್ರಿ ಆಗ್ಯಾರ.
ತಮ್ಮ ಮಿತ್ರ ಪಕ್ಷ, ತಮ್ಮ ಸಹಯೋಗ ಪಕ್ಷ
ಅವರಷ್ಟು ನಾಳೆ ಅವ್ರಿಗೆ ಯಾವ ರಾಜಕೀಯ ಮಾಡ್ರ ಅಷ್ಟು ನನ್ಗೆ ವಯಸ್ಸಾಗಿಲ್ಲ. ನಾ ಅವ್ರ ಬಗ್ಗೆ ಹೇಳುವಂತದ್ದು ಇದು ಅಸಂಪದ ಅನಿಸ್ತದ. ಆದ್ರೆ ಎತ್ತರಗೊಳ್ಳುವಂತದ್ದು ಇಡೀ ರಾಜ್ಯಕ್ಕೆ ಗುರ್ತಿರುವಂತ ವಿಷಯ. ಆಮ್ಯಾಗ ಇನ್ನೊಂದು ಆಣೆಕಟ್ಟಿ ಇವತ್ತದು ದೇವೇಗೌಡರು ಅವತ್ತು ಪ್ರಧಾನಿ ಆದ್ರಂತೇಳಿ ಇವತ್ತು ಕೃಷ್ಣಾ ಮೇಲ್ದಂಡೆ ಯೋಜನೆ ಆಯ್ತು. ಅವ್ರು ದುಡ್ಡು ಕೊಟ್ರೆ, ಯಾಕಂದ್ರೆ ರಾಜ್ಯ ಸರ್ಕಾರದಲ್ಲಿ ಅವತ್ತಿನ ಪರಿಸ್ಥಿತಿ ಚಂದ್ರಬಾಬು ನಾಯ್ಡು ನಮ್ ಸರ್ಕಾರ ಕೆಡುತ್ತೀನಿ ಅಂದ್ರು ದೇವೇಗೌಡರು ಪಣ ತೊಟ್ಟು ಇವತ್ತ ಆ ಡ್ಯಾಮ್ ಅನ್ನು ಮಾಡಿದ. ಈಗ ಡ್ಯಾಮ್ ಆದ್ಮ್ಯಾಗ ನಮ್ ಜಿಲ್ಲೆಯವರೇ ಮಂತ್ರಿಗಳಾದ್ರು ಎಲ್ಲರೂ ಕೆನಲ್ಗಳು ಮಾಡಿರ್ಬೋದು. ಆದ್ರೆ ಮೊದ್ಲು ಮೂಗ್ ಮಾಡಿದವ್ರು ಯಾರು ಇದ್ರ ಅದು ದೇವೇಗೌಡರು ಅಂತೇಳಿ ನಾವು ನೆನೆಸ್ಬೇಕಾಗ್ತದೆ. ಅದೇ ರೀತಿ ಕೆಲವೊಂದು ವಿಷಯನಾಗ ನಮ್ಮ ಜಿಲ್ಲೆ ನೀರಾವರಿ ದೃಷ್ಟಿಯಿಂದ ನಾವು ಅನ್ಯಾಯಕ್ಕೆ ಒಳಗಾಗಿ ಕೆಲವೊಂದು ಪ್ರಭಾವಿ ನಾಯಕರು ಅವ್ರು ಮುಖ್ಯಮಂತ್ರಿ ಆದಾಗ ನಾರಾಯಣಪುರ ಡ್ಯಾಮ್ ಮಾಡಿ ಆ ಕಡೆ ಗುಲ್ಬರ್ಗ, ರಾಯಚೂರು ಎಲ್ಲ ನೀರಾವರಿ ಮಾಡಿದ್ರು. ಆದ್ರೆ ನಾವು ಜನ ಇಲ್ಲಿ ಜಮೀನನ್ನು ಕಳ್ಕೊಂಡಿವಿ. ಆದ್ರೆ ಇವತ್ತಿಗೂ ಸಂಪೂರ್ಣವಾದಂತ ನೀರಾವರಿ ನಮಗಿಲ್ಲ. ಇವತ್ತು ಸಬ್ಲೆಟ್ಗಳು ಆಗ್ಬೇಕಾಗ್ಯಾವು, ಕೌಲಿಗಳು ಬರ್ಬೇಕಾಗ್ಯಾವು, ಯಾವು ಬರ್ತಾ ಇಲ್ಲ
ಅಲ್ಲ, ಅದನ್ನೇ ಸಂಸದರಿಗೆ ಗೊತ್ತಿಲ್ಲ ಮತ್ತು ಸಂಸದರಿಗೆ ಅದ್ರ ಬಗ್ಗೆ ಕಾಳಜಿನೇ ಇಲ್ಲ ಅನ್ನೋದು, ಅದಕ್ಕೆ ನೀವು ಕೌಂಟ್ರ್ ಕೊಡಲಿಲ್ಲ, ಅದಕ್ಕೆ ಉತ್ತರ ಕೊಡಲಿಲ್ಲ ನೀವು ನಮಗೆ.
ಸರ್. ಅವ್ರು ಹಿರಿಯರ್ರಿ, ಅವ್ರ ಬಗ್ಗೆ ಏನ್ ಹೇಳ್ಬೇಕು ನಾನು? ಅವ್ರದ್ದು
ಅಲ್ಲ, ಅದೇ ಹಿರಿಯರೇ, ನಾವು ಯಾರು ಸುಮ್ಮನೆ ಯಂಗ್ ಸ್ಟಾರ್ ಯಾರು ಬಂದ್ಬಿಟ್ಟಿದ್ರೆ ಅದ್ರ ಬಗ್ಗೆ ನಾವೇನೂ ಹೇಳ್ತಾ ಇರ್ಲಿಲ್ಲ.
ಅಲ್ಲ, ಅಷ್ಟು ದೊಡ್ಡ ಅನು
ಒಬ್ಬ ಹಿರಿಯರು ಗೊತ್ತಿರ್ತಕ್ಕಂಥ ಸಂಸದರು, ಅದು ನಿಮ್ಮ ಮಿತ್ರ ಪಕ್ಷ, ನಿಮ್ಮ ಸಹಯೋಗದಲ್ಲಿ ಇರ್ತಕ್ಕಂಥವ್ರು, ಅವ್ರಿಗೆ ಗೊತ್ತಿಲ್ಲ ಅಂತ ಅನ್ನೋದು ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ನಿಮ್ಗೆ ನಾನು ಅಭಿಪ್ರಾಯ ಕೇಳ್ತಾ ಇದ್ದೀನಿ.
ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿ ಕೆಲಸ ಮಾಡ್ಯಾರು ಅಲ್ಲ, ಇದು ನೀವು ಅವ್ರಿಗೆ ಕೇಳ್ಬೇಕ್ರಿ.
ಅಲ್ಲಲ್ಲ, ಅದೇ ನಿಮಗೆ ನಿಮಗೆ ನೀವು ಮಿತ್ರ ಪಕ್ಷದ ಅಭಿಪ್ರಾಯ, ನಿಮ್ಮ ಅಭಿಪ್ರಾಯ ಹೇಳಿ.
ನಮ್ಮ ಅಭಿಪ್ರಾಯ ನಮಗ್ ಗೊತ್ತಿರೋದು, ನಾವು ಡ್ಯಾಮ್ ಎತ್ತರ ಆದ್ರನೇ ನಮ್ಮ ಜಿಲ್ಲೆಯ ಸಂಪೂರ್ಣ ನೀರಾವರಿ ಆಗ್ತದ. ಅದ್ರ ಬಗ್ಗೆ ನಮ್ಗ ಹೋರಾಟ ಮಾಡ್ಬೇಕು. ಕೆಲವೊಂದು ಕಾನೂನಿನ ತೊಡಕಂತೇಳಿ ಇವತ್ತು ಕಾಂಗ್ರೆಸ್ನವ್ರು ನೆಪ ಹೊಡ್ಡಾಕತ್ತಾರ. ಮೊದ್ಲು ಅವ್ರು ಆಲ್ಮಟ್ಟಿಯಿಂದ ಒಂದು ಕೂಡಲ ಸಂಗಮ ಒಂದು ಪಾದಯಾತ್ರೆ ಮಾಡಿದ್ರು. ವರ್ಷಕ್ಕ ಹತ್ತು ಸಾವಿರ ಕೋಟಿ ಕೊಡ್ತೀನಿ ಅಂದ್ರು, ಇವತ್ತಿನ ತನಕ ಕೊಡ್ಲಿಲ್ಲ. ಐದ್ ಸಾವಿರ ಕೋಟಿ ಕೊಡ್ತೀನಿ ಅಂದ್ರು, ಕೊಡ್ಲಿಲ್ಲ. ಇವತ್ತ ಇನ್ನೊಬ್ಬರಿಗೆ ಆರೋಪ ಮಾಡೋಕಿನ್ನ ನಮ್ ಜಿಲ್ಲೆ ಅಭಿವೃದ್ಧಿ ಆಗ್ಬೇಕು, ನಮ್ ರೈತರಿಗೆ ಒಳ್ಳೇದಾಗ್ಬೇಕು ಅನ್ನೋದು ನಮ್ಮ ಆಸೆ.